ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಎನ್ನ ಮನದಲ್ಲಿ ಮತ್ತೊಂದ ನರಿಯೇನಯ್ಯ, ಎನ್ನ ಮನದಲ್ಲಿ ಮತ್ತೊಂದ ನರಿಯೇನಯ್ಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎನ್ನುತ್ತಿದ್ದೆನಯ್ಯ. ಓಂ ನಮಃ ಶಿವಾಯ ಎನ್ನುತ್ತಿದ್ದೆನಯ್ಯ. ಓಂ ನಮಃ ಶಿವಾಯ ಎನ್ನುತ್ತಿದ್ದೆನಯ್ಯ. ಎನ್ನ ಮನದಲ್ಲಿ ಮತ್ತೊಂದ ನರಿಯೇನಯ್ಯ. ಎನಗಿದೆ ಮಂತ್ರ ಎನಗಿದೆ ಜಪ, ಎನಗಿದೆ ಮಂತ್ರ ಎನಗಿದೆ ಜಪ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ನೀವೇ ಬಲ್ಲಿರಿ ಎಲೆ ಲಿಂಗವೇ, ನೀವೇ ಬಲ್ಲಿರಿ ಎಲೆ ಲಿಂಗವೇ, ನೀವೇ ಬಲ್ಲಿರಿ ಎಲೆ ಲಿಂಗವೇ. ಎನ್ನ ಮನದಲ್ಲಿ ಮತ್ತೊಂದ ನರಿಯೇನಯ್ಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎನ್ನುತ್ತಿದ್ದೆನಯ್ಯ. ಓಂ ನಮಃ ಶಿವಾಯ ಎನ್ನುತ್ತಿದ್ದೆನಯ್ಯ. ಶರಣು ಶರಣ.